ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ಮಲಬಾರಿನ ಆಶಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಸೋಮವಾರ ಬೆಳಿಗ್ಗೆ ಆನ್-ಲೈನ್ ಆಸ್ಪತ್ರೆಯ ಆರೋಗ್ಯ ಪೂಜೆಯಲ್ಲಿ ಭಾಗವಹಿಸಿದ ನಂತರ ನನ್ನ ಆರೋಗ್ಯದಲ್ಲಾದ ಅನುಭವವನ್ನು ನಾನು ಹಂಚಿಕೊಳ್ಳುತ್ತಿದ್ದೇನೆ. ನಾನು ಒಂದು ವಾರದ ಮೊದಲು ನನ್ನ ದಿನನಿತ್ಯದ ತಪಾಸಣೆಗಳನ್ನು ಮಾಡಿಸಿದ್ದೆ. ನನಗೆ ಮಧುಮೇಹವಿದ್ದುದರಿಂದ ಅದಕ್ಕೆ ಔಷಧಿ ಮತ್ತು ಇನ್ಸುಲಿನ್ಗಳನ್ನು ತೆಗೆದುಕೊಳ್ಳುತ್ತಿದ್ದೆ. ಶ್ರೀ ಪರಂಜ್ಯೋತಿಯ ಕೃಪೆಯಿಂದ ಉಪವಾಸ ಮತ್ತು ಊಟದ ನಂತರದ ಫಲಿತಾಂಶಗಳು ನನಗೆ ಯಾವಾಗಲೂ ಸಾಮಾನ್ಯ ವ್ಯಾಪ್ತಿಯಲ್ಲಿ ಬರುತ್ತಿದ್ದವು. ಆದರೆ ಈ ಬಾರಿ ನಾನು ನನ್ನ HbA1c ಮಟ್ಟವನ್ನು ಪರೀಕ್ಷಿಸಿದಾಗ ವ್ಯತ್ಯಾಸವು ಸಾಮಾನ್ಯಕ್ಕಿಂತ 8.7%ರಷ್ಟು ಹೆಚ್ಚಾಗಿ ಕಂಡುಬಂದಿತ್ತು. ನಾನು ಶ್ರೀಮೂರ್ತಿಯ ಮುಂದೆ ನನ್ನ ವೈದ್ಯಕೀಯ ವರದಿಯನ್ನು ಇಟ್ಟೆ ಮತ್ತು ಮರುದಿನ ನಾನು ಪರಿಶೀಲಿಸಿದಾಗ ನನ್ನ ಫಲಿತಾಂಶಗಳು ಸಾಮಾನ್ಯವಾಗಿರಬೇಕು ಎಂದು ಪ್ರಾರ್ಥಿಸಿದೆ. ಪೂಜೆಯಲ್ಲಿ ಮಂತ್ರಪಠಣ ಮಾಡುವಾಗ ನಾನು ಅಪಾರ ಶಾಂತಿಯನ್ನು ಅನುಭವಿಸಿದೆ. ನಾನು ಸೋಮವನ್ನು ತೆಗೆದುಕೊಂಡು ಶವಾಸನಕ್ಕೆ ಹೋದೆ. ಆರೋಗ್ಯ ಪ್ರದಾತ ವೈದೀಶ್ವರ ಶ್ರೀ ಪರಂಜ್ಯೋತಿಯು ನನ್ನೊಳಗೆ ಪ್ರಾಣಶಕ್ತಿಯನ್ನು ಮರುಸ್ಥಾಪಿಸಿ ನನ್ನ ಫಲಿತಾಂಶಗಳಲ್ಲಿ ಬದಲಾವಣೆಗಳನ್ನು ಮಾಡುವುದನ್ನು ನಾನು ಅನುಭವಿಸಿದೆ. ಮರುದಿನ ಬುಧವಾರ ನಾನು ಹೋಗಿ ಪರೀಕ್ಷೆಗಾಗಿ ರಕ್ತದ ಮಾದರಿಯನ್ನು ಕೊಟ್ಟೆ. ನನ್ನ ಫಲಿತಾಂಶವು 6.6%ರಂತೆ ಸಾಮಾನ್ಯವಾಗಿ ಬಂದಿರುವುದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಶ್ರೀ ವೈದೀಶ್ವರ ಶ್ರೀ ಪರಂಜ್ಯೋತಿ ನಿಮಗೆ.